ಎಂಜಿ ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ದೊಡ್ಡಹಸಾಳ ಗ್ರಂಥಪಾಲಕ ಚಲಪತಿಗೆ ಪ್ರಶಸ್ತಿ. ಕೋಲಾರ ಜಿಲ್ಲೆಯಲ್ಲಿ ಮೊದಲು ಡಿಜಿಟಲ್ ಲೈಬ್ರರಿ ಮಾಡಿದ ದೊಡ್ಡಹಸಾಳ ಗ್ರಾಮ ಪಂಚಾಯಿತಿ ಗ್ರಂಥಪಾಲಕ ಜಿ ಚಲಪತಿ ಅವರಿಗೆ ತಮಿಳುನಾಡಿನ ಹೊಸೂರಿನ ಏಷ್ಯಾ ಇಂಟರ್ನ್ಯಾಷನಲ್ ಕಲ್ಚರ್ ಅಕಾಡೆಮಿಯಿಂದ ಗೌರವ ಡಾಕ್ಟರೇಟ್ ಲಭಿಸಿದೆ. ಅಂದಿನ ಪಿಡಿಒ ಸಿಆರ್ ಗೌಡ, ಆಡಳಿತಾಧಿಕಾರಿ ವೆಂಕಟಾಚಲಪತಿ, ಜಿಲ್ಲಾ ಪಂಚಾಯತ್ ಉಪ ಕಾರ್ಯದರ್ಶಿ ಸಂಜೀವಪ್ಪ ಅವರ ಸಹಕಾರದೊಂದಿಗೆ ಆರಂಭವಾದ ಡಿಜಿಟಲ್ ಲೈಬ್ರರಿ ಹೊಸ ಮನ್ವಂತರ ಸ್ಥಾಪಿಸಿದ್ದು, ಇಪ್ಪತ್ತು ಯುವಕರು ಸ್ಪರ್ಧಾತ್ಮಕ ಪರೀಕ್ಷೆ ಎದುರಿಸಲು ಸಾಧ್ಯವಾಗಿದೆ. ನೂರಾರು ಮಕ್ಕಳು ಇಂಟರ್ನೆಟ್ ಸೌಲಭ್ಯ ಪಡೆದುಕೊಂಡು ಜ್ಞಾನ ಸಂಪಾದನೆ ಮಾಡುತ್ತಿದ್ದಾರೆ. ಇದೆಲ್ಲ ಸಾಧನೆ ಪರಿಗಣಿಸಿ ಪ್ರಶಸ್ತಿ ನೀಡಲಾಗಿದ್ದು, ಈ ಸಂಬಂಧ ಪಂಚಾಯಿತಿಯಿಂದ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿದ್ದು, ಪಂಚಾಯಿತಿ ಅಧ್ಯಕ್ಷ ಆಂಜನಮ್ಮ ಚೌಡಪ್ಪ, ಉಪಾಧ್ಯಕ್ಷ ಚಲಪತಿ, ಪಿಡಿಒ ಕೆಸಿ ಮೋಹನ್ ಕುಮಾರ್, ಕಾರ್ಯದರ್ಶಿ ನಾರಾಯಣಸ್ವಾಮಿ ಭಾಗವಹಿಸಿದ್ರು. ಪತ್ನಿ ಮಂಜುಳಾ, ಸಹೋದರ ಅಮರೇಶ್, ಪುತ್ರಿ ತನ್ಮಯಿ, ಪುತ್ರ ಹೇಮಲ್ ಚಿನ್ಮಯಿ ಸಹಕಾರ ಸಾಧನೆಗೆ ಸ್ಫೂರ್ತಿಯಾಗಿದ್ದು, ಜನತೆಗೆ ಪಿಂಚಣಿ, ವಿದ್ಯಾರ್ಥಿ ವೇತನ ಮತ್ತಿತರ ಕೆಲಸ ಮಾಡುವುದು ನನ್ನ ನಿತ್ಯದ ಜನಸೇವೆ ಎಂದು ಚಲಪತಿ ಪ್ರತಿಕ್ರಿಯಿಸಿದ್ದಾರೆ.
ಸರ್ ನಮಸ್ಕಾರ. ನನ್ನ ಹೆಸರು ಚಲಪತಿ ಅಂತ ಹೇಳ್ಬಿಟ್ಟು, ನಂದು ಊರು ಬಂದು ಇಲ್ಲೇ ಪಕ್ಕದಲ್ಲೇ ಕುರುಬರಳ್ಳಿ. ನಾನಿಲ್ಲಿ ದೊಡ್ಡಹಸಾಳ ಗ್ರಾಮ ಪಂಚಾಯತಿಯಲ್ಲಿ ಗ್ರಂಥಾಲಯ ಮೇಲ್ವಿಚಾರಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನನಗೆ ಇಲ್ಲಿ ಬಂದು ಅಪಾಯಿಂಟ್ ಆಗಿದ್ದು, ನಾನು ಈಗ ಸುಮಾರು ಒಂದು ಇಪ್ಪತ್ತ ಎರಡು ಎರಡನೇ ವರ್ಷದಲ್ಲಿ ನಡೀತೈತೆ. ನಾನಿಲ್ಲಿ ಏಳ್ನೂರೈವತ್ತು ರೂಪಾಯಿಂದ ಗ್ರಂಥಾಲಯ ಮೇಲ್ವಿಚಾರಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. ಈಗ ನಾವು ಬ ನಾವು ಬಂದುಬಿಟ್ಟು ಇಲ್ಲಿ ನಮ್ಮದು ಡಿಜಿಟಲ್ ಲೈಬ್ರರಿ ಅಂತ ಆಯಿತು. ಇಡೀ ಜಿಲ್ಲೆಗೆ ಫಸ್ಟು ನಾವು ನಮ್ಮ ಪಂಚಾಯತಿಯಿಂದ ಡಿಜಿಟಲ್ ಲೈಬ್ರರಿ ಇದು ಮಾಡಿ ಶುರು ಮಾಡಿದ್ವಿ. ಅದರಲ್ಲಿ ಬಂದು ನಮ್ಮ ಆಡಳಿತ ಅಧಿಕಾರಿಯಾಗಿ ಜಿಲ್ಲಾ ಪಂಚಾಯತಿ ವೆಂಕಟಾಚಲಪತಿ ಸಾರು ಇಲ್ಲಿ ಕಾರ್ಯನಿರ್ವಹಿಸಿದರು. ಅವರು ಮತ್ತು ನಮ್ಮ P D O C R ಗೌಡರವರು ಹಾಗೂ ಡಿ ಎಸ್ ಸಂಜೀವಪ್ಪನವರು, ಇವರೆಲ್ಲ ಸೇರಿ ನನಗೆ ಏ ನಮ್ಮ ಲೈಬ್ರರಿ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಚೆನ್ನಾಗಿ ಡೆವಲಪ್ ಆಗಬೇಕು, ಒಳ್ಳೆಯ ಹೆಸರು ಬರಬೇಕು, ನಮ್ಮ ಜಿಲ್ಲೆಯಲ್ಲಿ ಮೊದಲನೇದಾಗಿ ನಾವು ಡಿಜಿಟಲ್ ಲೈಬ್ರರಿಯನ್ನು ನಮ್ಮ ಪಂಚಾಯತಿ ಕಡೆಯಿಂದ ಮಾಡೋಣ ಅಂತೇಳ್ಬಿಟ್ಟು ಮಾಡಿದ್ರು. ಆಮೇಲೆ ನಾನು ಮಕ್ಕಳ ಓದು ಬೆಳಕು ಕಾರ್ಯಕ್ರಮ, ಪುಸ್ತಕ ಚೋಳಿಗೆ ಇಂಥ ಕಾರ್ಯಕ್ರಮಗಳನ್ನೆಲ್ಲ ನಾನು ಎಲ್ಲ ಮುಂದುವರ್ಸಿ ಮಕ್ಕಳನ್ನೆಲ್ಲ ತಗೊಂಬಂದು ಸ್ಕೂಲ್ಗಳಿಗೆ ಹೋಗಿ ಎಲ್ಲ ಇದು ಮಾಡಿ ಉಚಿತ ಸದಸ್ಯತ್ವಗಳು ಇವೆಲ್ಲವನ್ನು ಮಾ ಎಂಟು ಹಳ್ಳಿಗಳಲ್ಲೂ ಶಾಲೆಗಳಲ್ಲಿ ಉಚಿತ ಉಚಿತ ಸದಸ್ಯತ್ವಗಳನ್ನೆಲ್ಲ ಮಾಡಿಸ್ದೆ, ಒಳ್ಳೆಯ ಡೆವಲಪ್ ಮಾಡಿದೆ. ಹಂಗಾಗಿ ನಮ್ಮ ರಾಜ್ಯ ನಿರ್ದೇಶಕರು ಡಾಕ್ಟರ್ ಸತೀಶ್ ಹೊಸಮನಿಯವರು ಬಂದು ಅವಾಗವಾಗ ವಿಸಿಟ್ ಮಾಡ್ತಾಯಿದ್ರು ನಮ್ಮ ಲೈಬ್ರರಿಗೆ. ಬಂದು ನೋಡಿಬಿಟ್ಟು ಹುಡುಗ ಚೆನ್ನಾಗಿ ಇಟ್ಕೊಂಡಿದ್ದಾನೆ ಲೈಬ್ರರಿ ಅಂತೇಳ್ಬಿಟ್ಟು ವರ್ಷಕ್ಕೊಂದ್ಸಲಿ ಬರೋರು, ಬಂದು ವಿಸಿಟ್ ಮಾಡ್ಕೊಂಡು ಹೋಗೋರು. ಬಂದು ಎಲ್ಲ ನೋಡಿಕೊಂಡು ಅವರು ನನ್ನ ಲಿಸ್ಟಲ್ಲಿ ಇಟ್ಟಿದ್ರಂತೆ. ಹಾಗಾಗಿ ಈ ಹೊಸೂರು ತಮಿಳ್ನಾಡು ಗೌರ್ಮೆಂಟ್ ಅವರದ್ದು, ಅವ್ರು ಬಂದು ನನಗೆ Asia culture Asia Asia international culture ಅಕಾಡೆಮಿಯವರು ನನಗೆ ಡಾಕ್ಟರೇಟು ಪ್ರಶಸ್ತಿಯನ್ನು ಕೊಟ್ಟರು. ಉತ್ತಮ ಲೈಬ್ರರಿಯನ್ ಆ್ಯಂಡ್ ಸೋಷಿಯಲ್ ಸರ್ವಿಸ್ ಅಂತ ನನಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ.
ಸರ್, ಎಷ್ಟು ಸದಸ್ಯರು?
ಸರ್, ನನಗೆ ಅದೇ ಸೇವೆ ಬಂದು ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಾನು ಅಪಾಯಿಂಟ್ ಆಗಿದ್ದು, ಈಗ ಇಪ್ಪತ್ತ ಎರಡನೇ ವರ್ಷದಲ್ಲಿ ನಡೀತಾ ಇದೆ. ಆವಾಗಲಿಂದ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ಎಷ್ಟು ಸರ್?
ಸರ್, ಕಾರ್ಡ್ ಬಂದು ಉಚಿತ ಸದಸ್ಯತ್ವ ಮಕ್ಕಳದ್ದು ಓದು ಬೆಳಕು ಕಾರ್ಯಕ್ರಮದ ಅಡಿಯಲ್ಲಿ ಕೊರೋನಾ ಶುರುವಾದಾಗಲಿಂದ ಒಂದು ಆರುನೂರಿಂದ ಏಳ್ನೂರು ಮಾಡಿಸಿದ್ದೀನಿ.
ಅದು ಎಷ್ಟಕ್ಕೆ ಮಾಡಿಸಿದೆ?
ಎಲ್ಲ ಎಂಟು ಹಳ್ಳಿದೂ ಒಂದು ಆರುನೂರಿಂದ ಏಳ್ನೂರು ಮಾಡಿಸಿದ್ದೀನಿ.